ಮೊದಲಿಗೆ ನನ್ನ ಕಿರು ಪರಿಚಯ. ನನ್ನ ಹೆಸರು Mukunda, ಊರು mandya. ನಾನು ಒಬ್ಬ ಪ್ರೇಮಿ. ನಾನು ಒಬ್ಬರನ್ನು ತುಂಬ ಪ್ರೀತಿಸಿಬಿಟ್ಟೆ. ಅವರು ಯಾರು ಎಂದರೆ ಇಡೀ ಜಗತ್ತಿನಲ್ಲಿ ಇರುವ ಪ್ರತಿಯೊಬ್ಬೊಬ್ಬರನ್ನೂ ಸಹ, ಪ್ರತಿಯೊಂದೊಂದು ಮರಗಿಡಗಳನ್ನೂ ಸಹ, ಪ್ರತಿಯೊಂದೊಂದು ಪ್ರಾಣಿ ಪಕ್ಷಿಗಳನ್ನೂ ಸಹ ಮತ್ತು ಪ್ರತಿಯೊಂದೊಂದು ಕಣ ಕಣಗಳನ್ನು ಸಹ ಬಹಳ ಬಹಳ ಪ್ರೀತಿಸಿಬಿಟ್ಟೆ. ಹಾಗೆ ನಾನು ಎಲ್ಲರನ್ನೂ ಎಲ್ಲವನ್ನೂ ಪ್ರೀತಿಸಿದ ಪರಿಣಾಮದ ಫಲವೇ ಈ ಜೀವನದ ಡ್ರೈವಿಂಗ್ ಆಗಿದೆ. ಈ ಭೂಮಿಯ ಮೇಲೆ ಹುಟ್ಟಿರುವ ಪ್ರತಿಯೊಬ್ಬೊಬ್ಬರೂ ಸಹ ಪ್ರತಿಯೊಂದೊಂದು ಸಹ ಸುಖ ಸಂತೋಷದಿಂದ ಶಾಂತಿ ನೆಮ್ಮದಿಯಿಂದ ಬಾಳಿ ಬದುಕಬೇಕು ಎಂಬ ಕನಸನ್ನು ಕಟ್ಟಿ ಆ ಕನಸನ್ನು ಹೊತ್ತು ಅನೇಕ ವರ್ಷಗಳ ಕಾಲ ಕಷ್ಟಪಟ್ಟು ನಿಮಗಾಗಿ ತಂದಿರುವ ವಿದ್ಯೆಯೇ ಈ ಜೀವನದ ಡ್ರೈವಿಂಗ್ ಆಗಿದೆ. ಈ ಜಗತ್ತಿನಲ್ಲಿ ಇರುವ ಪ್ರತಿಯೊಬ್ಬೊಬ್ಬರನ್ನೂ ಸಹ ಪ್ರೀತಿಸುತ್ತೇನೆ ಎಂದರೆ ಈ ಜಗತ್ತಿನಲ್ಲಿ ಇರುವವರ ಪ್ರತಿಯೊಬ್ಬೊಬ್ಬರಲ್ಲಿ ನೀವು ಸಹ ಒಬ್ಬರೇ ಅಲ್ಲವೇ? ಅಂದ ಮೇಲೆ ನೀವು ಮಗುವಾಗಿರಿ, ವೃದ್ಧರಾಗಿರಿ, ಶ್ರೀಮಂತರಾಗಿರಿ, ಬಡವರಾಗಿರಿ, ಸುಂದರವಾಗಿರಿ, ಕುರೂಪಿಗಳಾಗಿರಿ, ಒಳ್ಳೆಯವರಾಗಿರಿ, ಕೆಟ್ಟವರಾಗಿರಿ, ನೀವು ಯಾರೇ ಆಗಿರಿ, ಏನೇ ಆಗಿರಿ, ಹೇಗೆ ಇರಿ, ನಾನು ನಿಮ್ಮನ್ನು ಬಹಳ ಒಳ್ಳೆಯ ರೀತಿಯಲ್ಲಿ ನಾನು ನಿಮ್ಮನ್ನು ಬಹಳ ತುಂಬ ಪ್ರೀತಿಸುತ್ತೇನೆ. ನಾನು ನಿಮ್ಮನ್ನು ಪ್ರೀತಿಸುವುದು ನಿಜವೇ ಅಥವಾ ಸುಳ್ಳೇ ಎಂದು ತಿಳಿದುಕೊಳ್ಳಲು ಮತ್ತು ನಾನು ನಿಮ್ಮನ್ನು ಎಷ್ಟು ಪ್ರೀತಿಸುತ್ತೇನೆ ಎಂದು ತಿಳಿದುಕೊಳ್ಳಲು ನೀವು ಮಾಡಬೇಕಾಗಿರುವುದು ಇಷ್ಟೇ. ನಾನು ನಿಮಗಾಗಿ ತಂದಿರುವ ಜೀವನದ ಡ್ರೈವಿಂಗ್ ಎಂಬ ಗಿಫ್ಟನ್ನು ನೋಡಿರಿ, ಅಂದರೆ ಸರಿಯಾಗಿ ಕೇಳಿರಿ, ಸರಿಯಾಗಿ ಯೋಚಿಸಿರಿ ಮತ್ತು ಸರಿಯಾಗಿ ಅರ್ಥ ಮಾಡಿಕೊಳ್ಳಿರಿ ಸಾಕು. ಕೇವಲ 5ರಿಂದ 10 ನಿಮಿಷಗಳು ಇರುವಂತಹ ಈ ಏಳೇ ಏಳು ಭಾಗಗಳನ್ನು ಕೇಳಿರಿ ಸಾಕು. ಬೇಕಾದರೆ ಆ ಗಿಫ್ಟನ್ನು ಇಟ್ಟುಕೊಳ್ಳಿರಿ ಅಥವಾ ಬಿಸಾಕಿ ಬಿಡಿ, ಅದು ನಿಮ್ಮ ನಿಮ್ಮ ಇಷ್ಟ. ಅಂದರೆ ಕೇಳಿದ ಜೀವನದ ಡ್ರೈವಿಂಗ್ ಎಂಬ ವಿಚಾರವನ್ನು ನಿಮಗೆ ಇಷ್ಟವಾದರೆ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿರಿ, ನನ್ನ ಉದ್ಧಾರಕ್ಕಲ್ಲ, ನಿಮ್ಮ ಉದ್ಧಾರಕ್ಕೆ. ಇಲ್ಲವಾದರೆ ಬಿಟ್ಟು ಬಿಡಿ, ಅದು ನಿಮ್ಮ ನಿಮ್ಮ ಇಷ್ಟ. ಆದರೆ ನಾನು ನಿಮಗಾಗಿ ಕೊಡುತ್ತಿರುವ ಜೀವನದ ಡ್ರೈವಿಂಗ್ ಎಂಬ ಈ ಪ್ರೀತಿಯ ಗಿಫ್ಟನ್ನು ಒಂದು ಸಲ ಕೇಳಿಬಿಡಿ ಸಾಕು. ಅಂದರೆ ಕೇವಲ ಒಂದೇ ಒಂದು ಸಲ ಕೇಳಿ ಅರ್ಥ ಮಾಡಿಕೊಳ್ಳಿರಿ ಸಾಕು. ಅನಂತರ ನನ್ನ ಪ್ರೀತಿಯ ಜೀವನದ ಡ್ರೈವಿಂಗ್ ಎಂಬ ಗಿಫ್ಟನ್ನು ನೀವು ಸ್ವೀಕರಿಸಿರಿ ಅಥವಾ ತಿರಸ್ಕರಿಸಿರಿ, ಅದು ನಿಮಗೆ ಬಿಟ್ಟಿದ್ದು ಎಂದು ಹೇಳುತ್ತಾ ಈ ವಿಚಾರವನ್ನು ನನಗಾಗಿ ಅಲ್ಲ, ನಿಮ್ಮ ಉದ್ಧಾರಕ್ಕಾಗಿ, ನಿಮಗಾಗಿ ಕೇಳಿ ಎಂದು ಮತ್ತೊಮ್ಮೆ ಮಗದೊಮ್ಮೆ ಹೇಳುತ್ತಾ ನಾವು ನೀವು ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ಪವಿತ್ರವಾಗಿ, ಪರಿಶುದ್ಧವಾಗಿ, ಬಹಳ ಒಳ್ಳೆಯ ರೀತಿಯಲ್ಲಿ ಮಾತ್ರ ನಾನು ಪ್ರೀತಿಸುತ್ತಿರುವ ನನ್ನ ಪ್ರೀತಿಯ ನಿಮಗೆ ನನ್ನ ಪ್ರೀತಿಯ ನಮಸ್ಕಾರಗಳು.